ನನ್ನ ಮದುವೆ ಚಿರು ಒಪ್ಪಿದ್ರೆ ಆಗುತ್ತೆ, ಸಮಾಜ ಒಪ್ಪಿಕೊಳ್ಳಲಿ ಬಿಡ್ಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಮೇಘನಾ ರಾಜ್ ಹೇಳ್ತಿದ್ದಾರೆ. ಸ್ಯಾಂಡಲ್ವುಡ್ ನಟಿ ಮೇಘನಾ ರಾಜ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಮಗನಿಗೆ ಹೆಚ್ಚಾಗಿ ಸಮಯವನ್ನ ಕೊಡ್ತಾರೆ ಮೇಘನಾ. ಆಗಾಗ ಮಗನ ಕ್ಯೂಟ್ ಫೋಟೋ ಹಾಗೂ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ತಲೇ ಇರ್ತಾರೆ. ಇದೀಗ ಮೇಘನಾ ರಾಜ್ ಮದುವೆ ಬಗ್ಗೆ ಮುಕ್ತವಾಗಿ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ಏನದು ಅಂತೀರಾ? ಮೇಘನಾ ರಾಜ್ ಮಾತನಾಡಿ, ಸಮಾಜ ಒಪ್ಪಿಕೊಳ್ಳುತ್ತಾ ಎನ್ನುವ ಬಗ್ಗೆ ಯೋಚನೆ ಮಾಡ್ತಿಲ್ಲ. ನನಗೆ ಮದುವೆ ಬಗ್ಗೆಯೂ ಪ್ರೆಷರ್ ಇದೆ. ನನ್ನ ಇಮೇಜ್ ನಾನು ಕ್ರಿಯೇಟ್ ಮಾಡಿದ್ದೇ ಬೇರೆ, ಆದರೆ ನನ್ನ ನೋಡಿ ಸಿನಿಮಾ ನೋಡಿ ಇಷ್ಟಪಟ್ಟ ಫ್ಯಾನ್ಸ್ ಇನ್ನೊಂದು ಇಮೇಜ್ ಕ್ರಿಯೇಟ್ ಮಾಡ್ತಿದ್ದಾರೆ. ಅದು ಕಷ್ಟವಾಗ್ತಿದೆ. ನನ್ನ ಫ್ರೆಂಡ್ಸ್ ಜೊತೆ ಮಾತನಾಡುವಾಗ ಇದೇ ಮಾತನಾಡ್ತಿದ್ದೆ. ನಾನು ಯಾರ ಜೊತೆಗಾದ್ರೂ ಖುಷಿಯಾಗಿರ್ಬೇಕು ಅನ್ನೋದು ಅವರ ಆಸೆ. ಆದರೆ ಆ ಯೋಚನೆ ಬರತ್ತೆ, ಆದರೆ ಪ್ರೆಷರ್ ಅದನ್ನ ಯೋಚನೆ ಮಾಡೋದಿಕ್ಕೆ ಬಿಡಲ್ಲ ಅಂದ್ರು. ಭವಿಷ್ಯದಲ್ಲಿ ಚಿರು ತರಹ ರೀತಿ ಸಿಕ್ಕರೆ ಅಥವಾ ಅರಸಿ ಆರೈಸಿದರೆ, ಒಪ್ಪಿಗೆ ನೀಡಿದರೆ ಖಂಡಿತ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಮೇಘನಾ ಈ ಕುರಿತು ಮಾತನಾಡಿರುವ ಮೇಘನಾ ರಾಜ್, ಮುಂಬರುವ ದಿನಗಳಲ್ಲಿ ನನ್ನ ಬದುಕಿನಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಬಂದ್ರೆ ಚಿರುಗೆ ಆ ವ್ಯಕ್ತಿ ನನಗೆ ಸೂಕ್ತ ಅಂತ ಅನ್ಸಿದ್ರೆ ಖುದ್ದು ಚಿರು ಅವರೇ ಮುಂದುವರಿಸ್ತಾರೆ, ಇಲ್ಲದಿದ್ರೆ ಚಿರು ತಡೀತಾರೆ ಅಂತ ಹೇಳಿದ್ದಾರೆ. ಅವನಿಗೆ ಅನ್ಸಿಲ್ಲ ಅಂದರೆ ಹೀಗೆ ಇರುತ್ತೇನೆ, ನಾನು ಎನರ್ಜಿಗಳನ್ನ ನಂಬ್ತೇನೆ. ಚಿರು ನಂತರ ನನಗೆ ಮೆಜಾರಿಟಿ ಬ್ಲೆಸ್ಸಿಂಗ್ಸ್ ರೀತಿ ನಡೆದಿದೆ. ನಾನು ದೇವರನ್ನ ತುಂಬಾ ನಂಬ್ತೇನೆ. ರಾಯನ್ನಿಂದ ನಾನು ಖುಷಿಯಾಗಿದ್ದೀನಿ. ಮೊದಲೆಲ್ಲ ನನಗೆ ನಗೋಕು ಭಯವಾಗ್ತಿತ್ತು. ನನ್ನ ಮಗ ದಿನ ಅಪ್ಪನ ಬಗ್ಗೆ ಮಾತನಾಡ್ತೇನೆ, ಅಪ್ಪನ ಹಾಡು ನೋಡ್ತಾನೆ, ಹಾಡು ಕೇಳ್ತಾನೆ, ಆದರೆ ಅವರಿಗೆ ಫಿಸಿಕಲ್ ಆಗಿ ಅಪ್ಪ ಹೇಗಿದ್ದಾರೆ ಅನ್ನೋದು ಅವನಿಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಮೇಘನಾ ರಾಜ್ ಅಪ್ಪು ಕುರಿತಾಗಿ ಮಾತನಾಡಿ, ನಾನು ಈ ಒಂದು ವಿಚಾರಕ್ಕೆ ವಿಷಾದವಿದೆ. ಆಕಾಶ್ ಕನ್ನಡ ಸಿನಿಮಾ ನನಗೆ ಆಫರ್ ಬಂದಿತ್ತು, ಆದರೆ ನಾನು ಆಗ ಯಂಗ್ ಸ್ಕೂಲ್ಗೆ ಹೋಗ್ತಿದ್ದೆ. ಇದನ್ನ ಅಶ್ವಿನಿ ಅವರ ಜೊತೆ ಕೂಡ ಈ ಬಗ್ಗೆ ಹೇಳಿದ್ದೆ. ಆಗ ನಾನು ಆರ್ ಡಿ ಪರೇಡ್ ಹೋಗಿದ್ದೆ. ಅಪ್ಪು ಸರ್ ಜೊತೆ ಸಿನಿಮಾ ಮಾಡೋಕ್ಕಾಗಿಲ್ಲ ಎಂಬ ವಿಷಾದ ಇದೆ ಅಂದ್ರು. ರಾಜಾಹುಲಿ ನನ್ನ ಮೆಚ್ಚಿನ ಸಿನಿಮಾ ಅಂತ ಅಂದ್ರು. ಅದೇ ರೀತಿ ನಾನು ದೇವರನ್ನ ತುಂಬಾ ನಂಬ್ತೇನೆ, ಆದರೆ ಇಲ್ಲಿ ನಾನು ಧರ್ಮವನ್ನ ತರುವುದಿಲ್ಲ. ನಾನು ಪ್ರತಿದಿನ ಪ್ರಾರ್ಥನೆ ಮಾಡ್ತೇನೆ. ನನ್ನ ಮನಸ್ಸಿನಲ್ಲಿ ಒಂದು ದೇವರ ಪ್ರಾರ್ಥನೆ ಮಾಡ್ತೇನೆ. ಚಿರು ಕೂಡ ಹಾಗೆ ಇದ್ದಿದ್ರು, ಓಪನ್ ಮೈಂಡೆಡ್ ಆಗಿದ್ರು. ಇನ್ನು ಚಿರು ಕೂಡ ದೇವರು ನಂಬ್ತಿದ್ರು ಅಂತ ಹೇಳಿದ್ದಾರೆ. ಅದೇ ವೇಳೆ ನನಗೆ ಸಿಂಪತಿ ಎನ್ನೋದು ಬೇಡ ಅಂದ್ರು. ಇನ್ನು ಇದನ್ನೇ ಇಟ್ಕೊಂಡು ಇರೋಕೆ ಆಗಲ್ಲ, ನನಗೆ ಜನ ಅರ್ಥ ಮಾಡ್ಕೊಳ್ಳೋರು ಬೇಕು, ಆದರೆ ಸಿಂಪತಿ ಬೇಡ ನನಗೆ.